ನೋಡ್ತಾ ಇದ್ರ ವಿವಿಸಿ ನ್ಯೂಸ್, ನಾನು ಸ್ವಾಗತ. ಹಾಸನ ಜಿಲ್ಲೆಯ ಹಾಸನ ತಾಲೂಕಿನ ಸಾಲ್ಗಾಮೆ ಹೋಬಳಿಯ ಮಾದಿಹಳ್ಳಿ ಅಂತಕ್ಕಂಥ ಗ್ರಾಮ. ಆ ಗ್ರಾಮದಲ್ಲಿ ರಸ್ತೆ ಹಳ್ಳಹಳ್ಳಿಗೆ ಬರ್ತಾರೆ. ಮನೆಯಲ್ಲಿರ್ತಕ್ಕಂಥ ಪೂಜೆ ಸಾಮಾನುಗಳನ್ನ ಕ್ಲೀನ್ ಮಾಡ್ಕೊಳ್ತೀವಿ, ಪೀತಾಂಬರಿ ಪೀತಾಂಬರಿ ಅಂತ ಕೂಕೊಂಡ್ ಬರ್ತಾರೆ. ನೀವು ಕೇಳಿರ್ಬಹುದು, ಹಳ್ಳಿ ಕಡೆ ಭಾಗದಲ್ಲಿ ಕೇಳಿಸ್ಕೊಂಡಿರ್ತೀರಿ, ಸಿಟಿ ಕಡೆನೂ ಬರಬಹುದು. ಪೀತಾಂಬರಿ ಪೀತಾಂಬರಿ ಅಮ್ಮ ಪೀತಾಂಬರಿ ಅಂತ ಕೂಕೊಂಡ್ ಬರ್ತಾರೆ. ಅಂದ್ರೆ ಇವರು ಪೀತಾಂಬರಿ ಅಂತ ಒಂದು ಪೌಡರ್ ಬರುತ್ತೆ. ಈ ಪೂಜೆ ಸಾಮಾನುಗಳು ಇಡ್ತಾರಲ್ಲ, ಈ ತಾಮ್ರದ ಪೂಜೆ ಸಾಮಾನುಗಳು, ಅದನ್ನೆಲ್ಲ ನಾವು ಮನೇಲಾದ್ರೆ ಹುಣಸೆ ಹಣ್ಣು ಹಾಕಿ ನೀಟಾಗಿ ವಾಶ್ ಮಾಡ್ತೀವಿ. ಅದನ್ನ ಪೀತಾಂಬರಿಲಿ ವಾಶ್ ಮಾಡಿದ್ರೆ ಪಳಪಳ ಅಂತ ಹೊಳೆಯುತ್ತೆ ಅನ್ನೋ ಕಾರಣಕ್ಕೆ ಅದನ್ನ ವಾಶ್ ಮಾಡಿಕೊಡ್ತಾರೆ. ಆ ತರ ಒಂದು ಗ್ಯಾಂಗ್ ಬರುತ್ತೆ ಒಂದು ಮನೆಗೆ. ಇದೇ ಗ್ರಾಮದ ಲಕ್ಷ್ಮಮ್ಮ ಅಂತಕ್ಕಂಥವ್ರ ಮನೆಗೆ ನಾಲ್ಕು ಜನರ ತಂಡ ಬರುತ್ತೆ. ಫಸ್ಟು ಲಕ್ಷ್ಮಮ್ಮರು ಊಟ ಮಾಡ್ತಾ ಕೂತಿರ್ತಾರಂತೆ. ಆ ಸಂದರ್ಭದಲ್ಲಿ ಪೀತಾಂಬರಿ ಮಾಡಿಸ್ತೀರಾ ಅಂತ ಕೇಳ್ತಾರೆ. ಅವ್ರು ಇಲ್ಲ ಅಂತ ಹೇಳಿ ಕಳಿಸ್ತಾರೆ. ಮತ್ತೊಮ್ಮೆ ಬರ್ತಾರೆ. ಹೌದಾ, ಪೂಜೆ ಸಾಮಾನುಗಳೆಲ್ಲ ನೀಟಾಗಿ ತೊಳ್ಕೊಡ್ತಾರಲ್ಲ, ಹಬ್ಬದ ಟೈಮ್ ಬೇರೆ, ಆಯ್ತು ತೊಳಸ್ಬಿಡೋಣ ಅಂತ ಹೇಳಿ ಲಕ್ಷ್ಮಮ್ಮರು ಪೂಜೆ ಸಾಮಾನುಗಳನ್ನ ಕೊಡ್ತಾರೆ. ಪೀತಾಂಬರಿ ಹಾಕಿ ತೊಳಿತಾರೆ. ಪೂಜೆ ಸಾಮಾನುಗಳು ಈ ಅಡ್ವರ್ಟೈಸ್ ಅಲ್ಲಿ ಕಾಣಿಸ್ತಾವಲ್ಲ ಹಂಗೆ ಲಕ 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 ಅಂತ ಒಳೆಯಕ್ ಸ್ಟಾರ್ಟ್ ಮಾಡುತ್ತೆ. ಮತ್ತೆ ಕೇಳ್ತಾರೆ, ಅಮ್ಮ ನಿಮ್ಮ ಚಿನ್ನದ ಸರ ಏನಾದ್ರೂ ಇದ್ರೆ ಕೊಡಿ, ಅದನ್ನು ವಾಶ್ ಮಾಡ್ಕೊಡ್ತೀವಿ, ಅದು ಕೂಡ ಹಿಂಗೆ ಒಳಪಲ್ಲಿ ಒಳೆದ್ ಬಿಡುತ್ತೆ ಅಂತ ಹೇಳ್ತಾರೆ. ಪೂಜೆ ಸಾಮಾನು ತಾಮ್ರದ ಐಟಮ್ನೇ ಇಷ್ಟು ಚೆನ್ನಾಗಿ ಮಾಡಿದಾರಲ್ಲ, ಇನ್ನ ಮಾಂಗಲ್ಯ ಸರ ಚಿನ್ನದ ಸರ ಎಲ್ಲಾನು ಕೊಟ್ರೆ ಇನ್ನು ಹೊಸದ್ರಂಗ್ ಕಾಣುತ್ತೆ ಅನ್ನೋ ಖುಷಿಗೆ ಏನ್ ಮಾಡಿದ್ದಾರೆ, ಕೊಟ್ಟಿದ್ದಾರೆ ಸರನ. ನೀರಿಗೆ ಹಾಕಿ ವಾಶ್ ಮಾಡಿದ್ದಾನೆ. ವಾಶ್ ಮಾಡಿ ವಾಪಸ್ ಕೊಟ್ರೆ ನೀವು ಕೊಟ್ಟಿದ್ದು ಸುಮಾರು ಏನಿಲ್ಲ ಅಂದ್ರೂ ಇಪ್ಪತ್ತೆಂಟು ಗ್ರಾಮ್ ಚಿನ್ನದ ಮಾಂಗಲ್ಯ ಸರ. ಎಲ್ಲನೂ ತೊಳೆದು ಉಜ್ಜಿ ಆ ನೀರಲ್ಲೇ ಒಂದಿಷ್ಟು ಕರಗಿಸಿ ವಾಪಸ್ ಕೊಟ್ಟಾಗ ನೋಡಿದ್ರೆ ಹತ್ತು ಗ್ರಾಮ್ ಚಿನ್ನದ ಚೈನೇ ಇಲ್ಲ, ಅಲ್ಲಿ ಕರಗೋಗ್ಬಿಟ್ಟಿದೆ. ನೋಡ್ ಆಶ್ಚರ್ಯ ಆಗಿ ಏನ್ ಹಿಂಗ್ ಮಾಡ್ತಾ ಇದ್ದಾನಲ್ಲ ಅಂತ ಕೂಕಳ್ತಾರೆ. ಆ ಸಂದರ್ಭದಲ್ಲಿ ಓಡೋಗ್ಬಿಡ್ತಾರೆ ಮೂರ್ ಜನ. ಪಟ್ಟಂತ ಏನ್ ಮಾಡ್ಬೇಕು ಅಂತ ಗೊತ್ತಾಗಲ್ಲ ಲಕ್ಷ್ಮಮ್ಮನವ್ರಿಗೆ. ಪಕ್ಕದವ್ರು ಬರಕ್ಕೆ ಲೇಟ್ ಆಗುತ್ತೆ, ಮಗ ಎಲ್ಲೋ ಹಾಸನದಲ್ಲಿದ್ದಾರೆ, ಹಾಸನದಿಂದ ಬರ್ಬೇಕು, ಮಾದಿಹಳ್ಳಿ ಬರೋ ಅಷ್ಟರಲ್ಲಿ ಓಡೋಗ್ಬಿಟ್ಟಿರ್ತಾರೆ. ಮನೆ ಪಕ್ಕದಲ್ಲಿ ಒಂದು ಸಾಕು ನಾಯಿ ಸಾಕಿರ್ತಾರೆ. ಟಕ್ಕಂತ ಚೈನ್ ಬಿಚ್ತಾರೆ, ನಾಯಿ ಹೋಗಿ ಆ ಕಳ್ಳನ್ ಸುತ್ತ ನಿಂತ್ಕೊಂಡ್ಬಿಡುತ್ತೆ. ಯಾರು ಇದನ್ನ ಪೀತಾಂಬರಿ ಹಾಕಿ ತೊಳೆಯಕ್ ಬರ್ತೀನಿ ಅಂತನಲ್ಲ, ಅವನ್ನ ಅಟ್ಟಾಡ್ಸ್ಕೊಂಡು ಹೋಗ್ಬಿಡುತ್ತೆ. ಎಲ್ಲಿ ಕಚ್ಚಿ ಬಿಡುತ್ತೋ ಅನ್ನೋ ಹೆದರಿಕಾಯಿಂದ ಇತ್ತ ಅಲ್ಲೇ ನಿಂತ್ಕೊಳ್ತಾನೆ. ಊರರೆಲ್ಲ ಸೇರ್ಕೊಳ್ತಾರೆ ಅಷ್ಟರಲ್ಲಿ. ಆಗ ಅವನ್ನ ವಿಚಾರಿಸಿ, ಯಾರಪ್ಪ ನೀನು, ಯಾಕೆ ಬಂದೆ, ಏನ್ ಮಾಡ್ದೆ, ಏನು ಅಂತ ಅಂದ್ರೆ ಆಶ್ಚರ್ಯ ನೀವು ಕೇಳಬೇಕು. ಇವರೆಲ್ಲ ಬಿಹಾರ ಮೂಲದವರಂತೆ, ಬಿಹಾರದಿಂದ ಬಂದಿದ್ದಾರೆ. ಇವರಿಗೊಬ್ಬ ಬಾಸು, ಹದಿನೈದು ಸಾವಿರ ಸಂಬಳ ಅಂತ ಇವರಿಗೆ ತಿಂಗಳ ಹದಿನೈದು ಸಾವಿರ ಸಂಬಳ. ಹದಿನೈದು ಸಾವಿರ ಸಂಬಳಕ್ಕೆ ಇವ್ರು ಏನ್ ಮಾಡ್ಬೇಕು ಅಂತ ಅಂದ್ರೆ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಪೀತಾಂಬರ ಪೀತಾಂಬರದಲ್ಲಿ ತೊಳ್ಕೊಡ್ತೀವಿ ಅಂತ ಹೇಳಿ ಪಾತ್ರೆಗಳನ್ನ ತೊಳೆದ್ಕೊಟ್ ಮೊದಲು ಅವರ ವಿಶ್ವಾಸವನ್ನ ಗಳಿಸಿ, ಅದಾದ ನಂತರ ಅದ್ ಯಾವ್ದೋ ಒಂದು ನೀರು, ಕೆಮಿಕಲ್ ಒಂದು ನೀರು ತಗೊಂಡು ಹೋಗಿರ್ತಾರೆ. ಇದನ್ನ ತೊಳೆಯೋ ತರ ಆಕ್ಟ್ ಮಾಡ್ತಾ ಮಾಡ್ತಾ ಸರನೋ ಮತ್ತೊಂದೋ ಇನ್ನೊಂದೋ ಚಿನ್ನದ ಐಟಮ್ಗಳನ್ನ ನೀರೊಳಗಡೆ ಇಟ್ಟು ಕರಗಿಸ್ತಾರೆ. ಆಮೇಲೆ ಆ ನೀರನ್ನ ತಗೊಂಡೋಗಿ ಮತ್ತೆ ಅದರಲ್ಲಿ ಚಿನ್ನದ ಏನು ಅಂಶಗಳಿರುತ್ತೆ ಅದನ್ನ ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡು ಚಿನ್ನನ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ನಾಲ್ಕು ಜನರ ತಂಡ, ಇವರಿಗೊಬ್ರು ಓನರ್ ಅಂತೆ, ಅವರಿಗೆ ಹದಿನೈದು ಸಾವಿರ ಒಬ್ಬೊಬ್ಬರಿಗೆ ಸಂಬಳ ಕೊಡ್ತಾರಂತೆ ಆತ. ಯಾರ ಓನರು, ಎಲ್ಲಿದ್ದಾನೆ, ಇವ್ರನ್ನ ಬಿಹಾರದಿಂದ ಕಳಿಸ್ ಕರ್ಸ್ಕೊಂಡು ಈ ಕೃತ್ಯವನ್ನ ಮಾಡ್ತಾ ಇದ್ದಾನೆ. ಸದ್ಯ ಗ್ರಾಮಸ್ಥರೆಲ್ಲ ಹಿಡಿದು ಆತನಿಂದ ವಿಷಯವನ್ನ ಬಾಯಿ ಬಿಡಿಸಿದ್ದಾರೆ. ಅದಾದ್ಮೇಲೆ ಪೊಲೀಸರಿಗೂ ಕೂಡ ಒಪ್ಪಿಸಿದ್ದಾರೆ. ಬಟ್ ನಾವು ಈ ವಿಷಯಗಳನ್ನ ಮೊನ್ನೆ ಅಷ್ಟೇ ಹಾಸನದಲ್ಲಿ, ಹಾಸನ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೇ ಕುತ್ಕೊಂಡು ಅವ್ರು ಯಾರೋ ಅಲ್ಲೇ ಆಧಾರ್ ಕಾರ್ಡು ಇದ್ ಮಾಡೋರಂತೆ, ತಮ್ಮ I D ಬಳಸ್ಕೊಂಡು ಬಿಹಾರದವರು ಹೊರಗಡೆರಿಗೆಲ್ಲ ನಕಲಿ ಆಧಾರ್ ಕಾರ್ಡ್ಗಳನ್ನ ಮಾಡ್ಕೊಡ್ತಾರೆ. ಅದೊಂದು ದೊಡ್ಡ ಜಾಲ, ಆ ಜಾಲವನ್ನ ಮೊನ್ನೆ ಹಿಡಿದಿದ್ದಾರೆ. ಸೊ ಏನಾಗುತ್ತೆ ಅಂದ್ರೆ ಹಿಂಗೆ ಎಲ್ಲೋ ಹೊರಗಡೆಯಿಂದ ಬಂದ್ಬಿಟ್ಟಿರ್ತಾರೆ. ಇವ್ರಿಗೆ ಆಧಾರ್ ಕಾರ್ಡ್ ಮಾಡ್ಕೊಡೋದು, ಇವ್ರು ಯಾರು ಎತ್ತ, ಇವ್ರ ಐಡೆಂಟಿಟಿಗಳನ್ನೇ ಒಂದು ಸುಳ್ಳು ಐಡೆಂಟಿಟಿಗಳನ್ನ ಸೃಷ್ಟಿ ಮಾಡ್ಬಿಡೋದು, ಇವ್ರನ್ನ ಪತ್ತೆ ಹಚ್ಚಕ್ಕೆ ಆಗದೆ ಇರ್ತಕ್ಕಂಥ ಸ್ಥಿತಿಗೆ ತಂದುಬಿಡ್ತಾರೆ. ಪರಿಣಾಮ ಬಿಹಾರದಿಂದ ಬಂದಂತ ಈ ತಂಡ ಹಾಸನದಲ್ಲಿ ಮನೆ ಮನೆ ಗ್ರಾಮಗಳಿಗೆ ಹೋಗಿ, ಇದುವರೆಗೂ ಎಷ್ಟು ಮನೆಗಳಿಗೆ ಹೋಗಿ ಎಷ್ಟು ಈ ತರದ್ದು ಚಿನ್ನವನ್ನ ಲಪ್ಟಾಯಿಸ್ಕೊಂಡ್ ಬಂದಿದ್ದಾರೋ. ನೀವೇನಾದ್ರೂ ಪೀತಾಂಬರಿ ಪಾತ್ರೆ ತೊಳಸಿದ್ದೀನಿ ಅಂತ ಇದ್ರೆ ಹಾಸನ ಜನತೆ, ಈ ಸುದ್ದಿ ನೋಡ್ತಾ ಇರೋರು, ನಿಮ್ಮ ಚಿನ್ನದ ಸರವನ್ನ ಬಂದು ಯಾರೋ ಹಿಂಗೆ ತೊಳ್ಕೊಡ್ತೀವಿ ಅಂತ ಹೇಳಿ ಅವ್ರ ಕೈಗೆ ಕೊಟ್ಟಿದ್ದಾರೆ, ಈಗ್ಲೇ ಗ್ರಾಮ್ ಎಷ್ಟು ಗ್ರಾಮ್ ಇತ್ತು, ಎಷ್ಟು ಗ್ರಾಮ್ ಆಗಿದೆ ಅಂತ ಪರಿಶೀಲಿಸ್ಕೊಳ್ಳಿ. ಸದ್ಯ ಪೊಲೀಸರು ಅವನ್ನ ಅರೆಸ್ಟ್ ಮಾಡಿದ್ದಾರೆ, ವಿಚಾರಣೆ ನಡೀತಾ ಇದೆ. ಆದ್ರೆ ಇಲ್ಲಿ ನಾವು ಖುಷಿ ಪಡ್ಬೇಕಾಗಿರೋದು ನೋಡ್ರಿ ರೀ, ಯಾರ್ ಕಷ್ಟಕ್ಕೆ ಬರ್ತಾರೋ ಬಿಡ್ತಾರೋ, ನಮ್ಮ ಸಾಕು ಪ್ರಾಣಿಗಳು, ನಾವು ಸಾಕಿರೋ ಪ್ರಾಣಿಗಳು ನಮ್ಮ ಕಷ್ಟಕ್ಕೆ ಬಂದು ನಿಂತ್ಕೊಳ್ತಾರೆ ಅನ್ನೋದಕ್ಕೆ ನೈಜ ಉದಾಹರಣೆ ಇದು. ಪಟ್ಟಂತ ಲಕ್ಷ್ಮಮ್ಮನವ್ರಿಗೆ ಏನ್ ಮಾಡ್ಬೇಕು ಆ ಕ್ಷಣಕ್ಕೆ ಗಾಬರಿ ಗೊತ್ತಾಗ್ತಾ ಇಲ್ಲ, ಓಡೋ ಕಳ್ಳ ನಾಲ್ಕು ಜನ ಹಿಡಿಯಕ್ಕಾಗಲ್ಲ. ಪಟ್ಟಂತ ಯೋಚನೆ ಮಾಡಿ ಕಟ್ಟಿದ ನಾಯಿ, ಸಾಕು ನಾಯಿನ ಚೈನ್ ಬಿಚ್ಚಿದ ತಕ್ಷಣ ನಾಯಿ ಹೋಗಿ ಕಳ್ಳನ ಇಟ್ಕೊಂಡ್ ಬಂದಿದೆ. ಪರಿಣಾಮ ಇವತ್ತು ಪೊಲೀಸರ ಅತಿಥಿಯಾಗಿದ್ದಾನೆ, ಯಾರೋ ಬಿಹಾರದಿಂದ ಬಂದಿದ್ದವನು. ಯಾವುದೋ ಒಂದು ಚಿಕ್ಕ ಘಟನೆ ಅನ್ನಿಸ್ಬೋದು ನಿಮಗೆ, ಆದ್ರೆ ಇವರು ಹಳ್ಳಿ ಮುಗ್ಧ ಜನರನ್ನ ಯಾವ ರೀತಿ ವಂಚಿಸ್ತಾ ಇದ್ದಾರೆ, ಇಂಥ ಒಂದು ಜಾಲಗಳು ಯಾವ ರೀತಿ ಸಕ್ರಿಯವಾಗಿ. ಆಮೇಲೆ ನಾವು ಈ ಮೋಸ ಹೋಗೋರು ಎಲ್ಲಿವರೆಗೂ ಇರ್ತಾರೋ, ಮೋಸ ಮಾಡೋರು ಅಲ್ಲಿವರೆಗೂ ಕೂಡ ಇರ್ತಾರೆ ಅನ್ನೋದಕ್ಕೆ ಇವೆಲ್ಲ ಲೈವ್ ಎಕ್ಸಾಂಪಲ್ ರೀ, ನಮ್ಮ ಕಣ್ಣು ಮುಂದೆ ಲೈವ್ ಎಕ್ಸಾಂಪಲ್ ಆಗಿ ಕಾಣುತ್ತೆ. ದಯವಿಟ್ಟು ಯಾರನ್ನೋ ಬ್ಲೈಂಡ್ ಆಗಿ ನಂಬೋಕ್ಕಿಂತ ಮುಂಚೆ, ಅಥವಾ ಯಾವ್ದೋ ಪೀತಾಂಬರಿ ಹಾಕಿ ತೊಳೆದು ನಮ್ಮ ಚಿನ್ನವನ್ನ ಒಳಸಿ ಒಳೆಯೋನ್ ಮಾಡ್ಕೊಟ್ಬಿಡ್ತಾರೆ, ಹೊಸದಾಗಿ ಮಾಡ್ಕೊಡ್ತಾರೆ ಅಂತ ನಂಬಿ ಮೋಸ ಹೋಗೋದ್ ಮುಂಚೆ ದಯವಿಟ್ಟು ಎಚ್ಚರಿಕೆಯಿಂದ ಇರಿ. ಲಕ್ಷ್ಮಮ್ಮ ಅವರಿಗೆ ಆದಂತ ಪರಿಸ್ಥಿತಿ ಮತ್ತಾರಿಗೂ ಆಗದಂತಿರಲಿ. ಸದ್ಯ ಸಾಕು ನಾಯಿಯಿಂದ ಇವತ್ತು ಅವನು ಯಾರೋ ಕಳ್ಳ ಸಿಗಾಕೊಂಡಿದ್ದಾನೆ, ಅವನಿಗೆ ವಿಚಾರಣೆ ಮಾಡಿ ಅವರ ಬಾಸ್ ಯಾರು ಏನು ಹಿಡಿದು ತಗೊಬಂದ್ರೆ ಫೈನ್, ಪ್ರಕರಣಕ್ಕೊಂದು ಸುಖಾಂತ್ಯ ಕಾಣಬಹುದು ಪ್ರಕರಣ. ಒಂದು ವೇಳೆ ಆ ನಾಯಿ ಇಲ್ದಲೇ ಇದ್ದಿದ್ದರೆ ಇವನು ತಪ್ಪಿಸಿಕೊಂಡು ಹೋಗ್ಬಿಟ್ಟಿದ್ದಾರೆ. ಎಲ್ಲೋ ಬಿಹಾರದಿಂದ ಬಂದಿದ್ದಾನೆ. ಅವನಿಗೆ ಯಾವ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಮಾಡಿಕೊಟ್ಟವರು ಡಿ ಸಿ ಆಫೀಸಲ್ಲಿ ಕುತ್ಕೊಂಡು ಯಾವ ಅಡ್ರೆಸ್ಸಿಗೆ ಡೂಪ್ಲಿಕೇಟ್ ಆಧಾರ್ ಕಾರ್ಡ್ ಮಾಡಿಕೊಟ್ಟಿದ್ದಾರೋ, ಅವನ ವಾಸ ಎಲ್ಲಿ, ಅವನು ಎಲ್ಲಿಂದ ಬಂದ, ಅವನ ಮೂಲ ಏನು, ಯಾವುದು ಕೂಡ ಐಡೆಂಟಿಟಿ ಗೊತ್ತಾಗ್ತಾ ಇರಲಿಲ್ಲ. ಆದ್ರೆ ಸದ್ಯ ಸಾಕು ನಾಯಿಯಿಂದ ಯಾರೊಬ್ಬ ಸಿಗಾಕೊಂಡಿದ್ದಾನೆ. ಅವನು ಸದ್ಯ ಮಾತಾಡಿದಾನೆ, ನೋಡಿ ನಾವು ಬಿಹಾರದಿಂದ ಬಂದಿದ್ದೀವಿ ಸಾರ್, ಹದಿನೈದು ಸಾವಿರ ಸಂಬಳ, ಚಿನ್ನ ಕರಗಿಸಿ ತಗೊಂಡೋಗಿ ನಮ್ಮ ಓನರಿಗೆ ಕೊಡ್ತೀವಿ ಅಂತ ಆತ ಮಾತಾಡಿದ್ದಾನೆ. ಏನ್ ಮಾತಾಡಿದ್ದಾನೆ ಒಮ್ಮೆ ನೋಡ್ಕೊ.
ಬಿಹಾರ್ನಿಂದ ಬಂದಿದ್ದು, ಕೆಲಸ ಮಾಡಿದ್ದು. ಇಲ್ಲಿ ನೀರಿಗೆ ಹಾಕಿಸ್ತೀವಿ, ಅದು ಚೈನು ಗೋಲ್ಡ್ ಗೋಲ್ಡ್ ಚೈನ್ ನೀರಿಗೆ ಹಾಕ್ಸಿದ್ವಿ. ಅದು ಅಲ್ಲಿ ಅದು ಕಟಾಯಿತು, ಅದು ಕಡಿಮೆ ಆಗಿತ್ತು ಚಿನ್ನ.
ಯಾರು ಯಾರು ಮಾಡಕ್ಕೆ ಹೇಳಿದೆ ಕೆಲಸ ನಿಮಗೆ?
ನಮ್ಮ ಓನರ್ ಇರ್ತಾರೆ,
ಓನರ್ ಇರ್ತಾರಾ? ಏನು ಮಾಡ್ತೀರಿ ತಗೊಂಡೋಗಿ ನೀರು ಅದೆಲ್ಲ ಏನು ಮಾಡ್ತೀರಾ? ಕರಗ್ಸಿರೋ ನೀರು ಏನು ಮಾಡ್ತೀರಾ?
ಅವನೇ ಇಸ್ಕೊಂತಾರೆ.
ಓನರ್ ಇಸ್ಕೊಂತಾರೆ, ನಿಮಗೇನು ಕೊಡ್ತಾರೆ?
ಹೌದು, ಸ್ಯಾಲ್ರಿ ಕೊಡ್ತಾರೆ ಹದಿನೈದು ಸಾವಿರ.
ಹದಿನೈದು ಸಾವಿರ ಸಂಬಳ ಕೊಡ್ತಾರೆ. ನೀವು ಎಲ್ಲ ಗೋಲ್ಡ್ ಎಲ್ಲ ಕರಗ್ಸ್ ಕರಗ್ಸ್ ಅವ್ರಿಗೆ ಕೊಡ್ತೀರಾ ನೀರಲ್ಲಿ?
ಮೂರು ದಿವಸ ಆಗಿದ್ದು ಬಂದು ಊರಿನಿಂದ
ಕರಗಿಸಿ ನೀರಲ್ಲಿ ಕರಗ್ಸ್ ಕೊಡ್ತೀರಾ ಗೋಲ್ಡ್ ಎಲ್ಲ ನೀವು ಹಳ್ಳಿ ಹಳ್ಳಿ ಮೇಲೆ ಬಂದು, ಅದಕ್ಕೆ ನಿಮಗೆ ಅವ್ರು ಸಂಬಳ ಕೊಡ್ತಾರೆ,
ಸಂಬಳ ಕೊಡ್ತಾರೆ.
ಹೌದಾ? ಸಾಕು.
ಎಸ್, ಇದು ಆತ ಕನ್ನಡದಲ್ಲಿ ಬೇರೆ ಮಾತಾಡ್ತಾನೆ, ಬಹಳ ಚೆನ್ನಾಗಿ ಕನ್ನಡದಲ್ಲಿ ಅವನೇ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದ. ಇಲ್ಲ, ನಾನು ಮೂರ್ ದಿವಸ ಆಯ್ತು ಸಾರ್ ಅಷ್ಟೇ ಕೆಲ್ಸಕ್ಕೆ ಸೇರ್ಕೊಂಡು, ಮೂರ್ ದಿವಸದಲ್ಲಿ ಎಷ್ಟು ಚಿನ್ನದ ಲಪ್ಟಾಯಿಸ್ತಪ್ಪ, ಪೊಲೀಸರು ಉತ್ತರ ಕೊಡ್ತಾರೆ ಅದಕ್ಕೆ. ಇನ್ನು ಈ ಬಿಹಾರದಿಂದ ಬರೋರು ಇಂಥವ್ರ ಸಂಖ್ಯೆ ಹಾಸನ ಜಿಲ್ಲೆಯಲ್ಲಿ ಜಾಸ್ತಿ ಆಗ್ತಾರೆ. ನೀವು ಸಕಲೇಶ್ಪುರ ಭಾಗದ ಎಸ್ಟೇಟ್ಗಳಾಗಿರಬಹುದು, ಅರಕಲಗೂಡು ಭಾಗದಲ್ಲೂ ಕೂಡ ಇದು ಜಾಸ್ತಿ ಅಂತ ಇವ್ರುಗಳೆಲ್ಲ. ಅಲ್ಲಿಂದ ಕರ್ಕೊಂಡ್ ಬರ್ತಾರೆ ಕೂಲಿ ಕಾರ್ಮಿಕರುಗಳನ್ನ, ಅಲ್ಲಿಂದ ಕರ್ಕೊಬಂದು ಅಂಡ್ ಅವರು ಅಲ್ಲಿ ಆಮೇಲೆ ಬಿಹಾರದಿಂದ ಕರ್ಕೊಬಂದು ಕೆಲಸ ಮಾಡಿಸ್ಕೋಬಾರ್ದ ಸರ್ ಹಾಸನದಲ್ಲಿ? ತಪ್ಪಲ್ಲ, ಬಿಹಾರದ ರಾಷ್ಟ್ರಕ್ಕೆ ಬಂದು ಕೆಲಸ ಮಾಡಬಾರ್ದು ಅಂತ ಕಾನೂನಿಲ್ಲ. ಆದ್ರೆ ಇವರು ನುಸುಳುಕೋರರು. ನೀವು ಪಾಸ್ಪೋರ್ಟ್ ಇಟ್ಕೊಂಡು ಕಾನೂನಾತ್ಮಕವಾಗಿ ಟ್ರೈನಲ್ಲೋ ಫ್ಲೈಟಲ್ಲೋ ಮತ್ತೊಂದೋ ಹಡಗಲ್ಲೋ ಬಂದು ಇಲ್ಲಿ ಇಳ್ಕೊಳ್ಳೋದು ಬೇರೆ. ಆದರೆ ನಮ್ಮ ಪಾಸ್ಪೋರ್ಟ್ ಅನ್ನು ಇಟ್ಕೊಳ್ಳೋದಲ್ಲೇ ನುಸುಳುಕೋರರಾಗಿ ಅಂತಂದ್ರೆ ಅಕ್ರಮವಾಗಿ ಪ್ರವೇಶ ಮಾಡಿ ಬಂದಿರತಕ್ಕಂಥದ್ದು ಇವರು. ಇವರಿಗೆ ನಕಲಿ ಅಡ್ರೆಸ್ ಅನ್ನ ಕೊಟ್ಟು ನಕಲಿ ಡಾಕ್ಯುಮೆಂಟ್ಗಳನ್ನ ಸೃಷ್ಟಿ ಮಾಡಿ ನಕಲಿ I ಡಿಗಳನ್ನ ಕೊಡ್ತಾರೆ. ಇದರಿಂದ ಏನಾಗುತ್ತೆ, ಈ ತರ ಕ್ರೈಮ್ಗಳಾದಾಗ ಯಾರು ಎತ್ತ, ಯಾರು ಕದ್ರು, ಏನಾಯ್ತು ಅನ್ನೋದು ಯಾರು ಕೂಡ ಐಡೆಂಟಿಫೈ ಮಾಡಕ್ಕಾಗೋದಿಲ್ಲ. Because ಅವ್ನು ಬಂದಿರತಕ್ಕಂಥದ್ದಕ್ಕೂ ನಮ್ಮ ಹತ್ರ ಸಾಕ್ಷಿ ಇರೋದಿಲ್ಲ. ಅವನದು ಆಧಾರ್ ಕಾರ್ಡು ಮತ್ತೊಂದು ಐಡೆಂಟಿಟಿ ಎಲ್ಲವೂ I D proof ಏನೇನು ಇರ್ತವೆ ಅವೆಲ್ಲವೂ ಕೂಡ ಡೂಪ್ಲಿಕೇಟ್ ಇರುತ್ತೆ. ಹಂಗಾಗಿ ಅವ್ರನ್ನ ಪತ್ತೆ ಹಚ್ಚೋಕೆ ಸಾಧ್ಯ ಆಗೋದಿಲ್ಲ. ಹಾಸನದಲ್ಲಿ ಇಂಥ ಬಿಹಾರದಿಂದ ಬರೋರು, ಹೊರಗಿಂದ ಬಂದವರಿಂದ ಸಾಕಷ್ಟು ಕ್ರೈಮ್ ರೇಟ್ಗಳು, ಸಾಕಷ್ಟು ಪ್ರಕರಣಗಳಾಗಿದ್ದಾವೆ. ಎಕ್ಸಾಂಪಲ್ಸ್ಗಳು ತುಂಬಾ ಇದಾವೆ ನಮ್ಮ ಮುಂದೆ. ಬಟ್ ಆದ್ರೆ ಇದು ಮತ್ತೆ ಈ ರೀತಿ ಆಗಬಾರ್ದು ಅಂದ್ರೆ ಈಗ ಆಲ್ರೆಡಿ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲೇ ನಕಲಿ ಆಧಾರ್ ಕಾರ್ಡ್ಗಳು ಸೃಷ್ಟಿ ಆಗ್ತಾ ಇತ್ತು, ಅದಕ್ಕೆ ಬ್ರೇಕ್ ಬಿದ್ದಿದೆ.
ಅಂಡ್ ಈ ಕ್ಷಣಕ್ಕೆ ಬ್ರೇಕ್ ಬೀಳ್ತು ಅನ್ನೋದು ಮುಖ್ಯ ಅಲ್ಲ, ಯಾರ್ಯಾರಿಗೆ ನಕಲಿ ಆಧಾರ್ ಕಾರ್ಡ್ ಮಾಡಿಕೊಟ್ಟಿದ್ರು, ಯಾರ್ಯಾರ ಐ ಡಿಗಳಿಗೆ ನಕಲಿ ಐಡೆಂಟಿ ಕಾರ್ಡ್ಗಳನ್ನ ಸೃಷ್ಟಿ ಮಾಡಿಕೊಟ್ಟಿದ್ರು ಅವನ್ನು ಕೂಡ ತನಿಖೆ ಮಾಡಬೇಕು. ಅಂಡ್ ಸ್ಟ್ರಿಕ್ಟ್ಲಿ ಈ ತರ ನಮ್ಮ ಗಡಿ ಭಾಗಗಳಲ್ಲಿ ಈ ತರ ನುಸುಳುಕೋರರು ಯಾರು ಬರ್ತಾರೆ ಅದನ್ನು ತಡೆಯೋ ನಿಟ್ಟಿನಲ್ಲಿ ಏನೇನು ಕ್ರಮ ತಗೋಬೇಕು ತಗೋಬೇಕು. ಇನ್ನು ಇದು ಒಂದ್ ಪಾರ್ಟ್ ಆದ್ರೆ ಮತ್ತೊಂದು ಪಾರ್ಟ್ ಆಗ್ಲೇ ಹೇಳ್ತಾ ಇದ್ನಲ್ಲ, ಹಳ್ಳಿ ಹಳ್ಳಿಗಳಿಗೆ ಹೋಗಿ ಜನರನ್ನ, ಮುಗ್ಧರನ್ನ, ಹಳ್ಳಿ ಜನರು ಮುಗ್ಧರು, ಹಾಗಾಗಿ ಅವರನ್ನ ನಂಬಿಸಿ ಮೋಸ ಮಾಡುವ ಜಾಲಗಳು ಸಕ್ರಿಯವಾಗಿದ್ದಾವೆ, ಎಚ್ಚೆತ್ಕೊಳ್ಳಿ ಅಂತ ಹೇಳ್ತಾ. ಅಂಡ್ ಲಕ್ಷ್ಮಮ್ಮ ಅವರು ಕೂಡ ಮಾತಾಡಿದ್ದಾರೆ, ಹೆಂಗೆ ಮೋಸ ಆಯ್ತು ಅವ್ರಿಗೆ, ಈತ ಹೆಂಗೆ ಬಂದ, ಹೆಂಗೆ ಚಿನ್ನ ಕರಗಿಸ್ತಾ, ಏನಾಯ್ತು ಎಲ್ಲವನ್ನ ಲಕ್ಷ್ಮಮ್ಮ ಅವ್ರ ಬಾಯಿಲೊಮ್ಮೆ ಕೇಳ್ಕೊ.
ಎರಡು ಜನ ಇದ್ರು, ಒಬ್ಬ ಎಸ್ಕೇಪ್ ಆದ.
ಮನೆ ಹಾಳು ಮಾಡ್ತಾರ ಕಣ್ರಿ. ಏನ್ ಗೆದ್ದು ಕೊಡ್ತಾರೆ ಜನಗಳಿಗೆ ಹೇಳಿ ನಾವು ಕೇಳಕ್ಲ.
ನಾನು ಕಿರಾಟಕ್ಕೆ ಎಸ್ಕೇಪ್ ಆದ. ನಾನು ಇವನು ಓಡೋಕ್ ಮಾಡ್ದ.
ಈಗ ನಾನು ಗೆದ್ದು ಕೊಡ್ತೀನಿ, ಏನ್ ಗೆದ್ದು ಕೊಡ್ತಾರಪ್ಪ ಲಾಯರ್ ಕೇಸ?
ನಾನು ನಾಯಿ ಹೋಗಿ ನಾಯಿ ಬಿಟ್ಟೆ. ನಾಯಿ ಬಿಟ್ಟಾಗ ನಾಯಿ ಹಿಂಗೆ ಸುತ್ತೋಡಿತಿತ್ತಲ್ಲ, ಎದ್ರಿದ ಅವನು. ಎದ್ರಿ ಎಲ್ಲಿ ನಿಂತಿದ್ದಾನೆ ಅಲ್ಲಿಗೆ ಬಂದು ನಿಂತ್ಕೊಂಡ.
ಪ್ರಾಣ ಹೋಗಿ ಪ್ರಾಣ ತಂದು ಕೊಡ್ತಾರ.
ಸುಮ್ಮನೆ ಕೂತ್ಕ ನೀನು ಅಂದ್ರೆ ನಾನು ನಾಯಿ ಬಿಟ್ಟು ನೋಡಪ್ಪ, ಸುಮ್ಮನೆ ಕೂತ್ಕ ಅಂದೆ. ಸುಮ್ಮನೆ ಕೂತ್ಕೊಂಡ. ಅವಾಗ ಕೇಳಿದೆ ನಾನು, ಏನ್ ಮಾಡ್ದೆ ನಾನು ಸರವ, ಇಷ್ಟ ಆಯ್ತಲ್ಲ ಸರ, ಏನ್ ಮಾಡ್ದಪ್ಪ ಅಂತ ಕೇಳಿದೆ. ಅಮ್ಮ ಇದ್ರಾಗ ಎಷ್ಟು ಕಮ್ಮಿ ಐತೆ ಅಷ್ಟು ಮಾತಾಡ್ತಾನೆ, ಶಿಸ್ತ ಮಾತಾಡ್ತಾನೆ, ಕನ್ನಡ ಕನ್ನಡ ಮಾತಾಡ್ತಾನೆ ಸರ್, ಮಾತಾಡ್ದೆ ನಮ್ಮ ಕೈಲಿ.
ಕನ್ನಡ ಮಾತಾಡೋಣ.
ಆಮೇಲೆ ಎಷ್ಟು ಯಾಕಪ್ಪ ಹಿಂಗ್ ಮಾಡಿದೆ ಸರ, ಎಲ್ಲ ಹೋಯ್ತಲ್ಲ ನಾನು ಏನ್ ಮಾಡ್ದೆ ಸರ ಅಂತ ನಾನು ಕೀಳಾಡ್ದೆ.
ಅಷ್ಟೇ.
ಅಕ್ಕಮ್ಮ ಎಷ್ಟು ಕಮ್ಮಿ ಐತೆ ಸರ, ಅಷ್ಟು ನಾನು ದುಡ್ಡು ಕೊಡ್ತೀನಿ ಅಂದ. ಅವಾಗ ಗೊತ್ತಾಯ್ತು ನನಗೆ ಇವ್ನೇನ ಮಾಡ್ದ ಅಂತ ಗೊತ್ತಾಯ್ತು.
ಅವ್ರಿಗೆ ಹಾಕಿ, ಈಗ ಆಗ್ಲೇ ಹಾಕಿದ್ದಲ್ಲ ಅವ್ರಿಗೆ ಹಾಕಿ.
ಅವಾಗ ನನ್ನ ಮಗನಿಗೆ ಫೋನ್ ಮಾಡಿದೆ, ಹಾಸನಕ್ಕೆ ನನ್ನ ಮಗ ಹಾಸನದಲ್ಲಿದ್ದ, ನನ್ನ ಮಗನಿಗೆ ಫೋನ್ ಮಾಡಿದೆ. ನಾ ಹಿಂಗೇ ಸುತ್ತೊಡಿತಿತ್ತು, ನೀನು ಇಲ್ಲೇ ಕೂರ್ಸ್ಕೊಂಡಿದ್ದೆ, ನನ್ನ ಮಗ ಬರೋ ಮುಂಟ ಸುಮ್ಮನಿರ್ಬೇಕು ನೀನು ಅಂದೆ. ಅವ್ನು ಹಂಗೆ ಕೂತಿದ್ದ. ಆಮೇಲೆ ನನ್ನ ಮಗ ಬಂದು ಕೇಳ್ತಿದ್ದ ಕಣಪ್ಪ.
ಇಲ್ಲಿ ಅಕ್ಕಪಕ್ಕ ಜನ ಯಾರು ಬರ್ಲಿಲ್ವಾಗ?
ಬಂದ್ರು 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 ಸರ್, ಅವಾಗ ಎಲ್ಲ ಬಂದ್ರು. ಗಂಟೆ ಇಪ್ಪತ್ತು ನಿಮಿಷ ಆಗಿತ್ತು, ಊಟ ಕೂತಿದ್ದು ನಾವು.
क्या नाम इसका?
ಹಾಂ
ಈ ಬಾಗ್ಲಾಗ ಬಂತಿದೀಯಾ ಪಿತಾಂ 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 ಅಂತ ಇದು ತೋರಿಸ್ತು ಬಾಕ್ಲಾಗೆ.
ಹಾಂ
ನಾವು ಊಟ ಕೂತಿದ್ದು, ನಾನು ಸೊಸೆ ಇದ್ರು ನಾನು ಇದ್ದೆ, ಊಟ ಕೂತಿದ್ದು. ಆಮೇಲೆ ಬೇಡ ಕಣಪ್ಪ ಅಲ್ಲಿಗೆ ಹೋದೆ ನಾನು. ಯಾ ಬಾಕ ಯಾಕೆ ಬಾಕ್ಲ ಅವ್ನು ನಿಂತ್ಕೊಂಡಿಲ್ಲ, ಕುತ್ಕೊಂಡ ಬಾಕ್ಲ ಆಚೆ ಕಡೆ. ಯಾಕೆ ಬಾಕ್ಲ ಕುತ್ಕೊಂಡಲ್ಲ ಅಂತ ನಾನು ಆಚೆ ಕಡೆಗೆ ಹೋದೆ. ಯಾಕಪ್ಪ ಏನು ಅಂತಂದೆ, ಪೀತಾಂಬ್ರು ಅಂತ. ಬೇಡ ನಮಗೆ ಹೋಗಪ್ಪ ಅಂತಂದೆ ನಾನು.
ಮೆಹಂದಿ ಪೌಡ್ರು.
ಬ ಊಟದ ಕೈಲೇ ಹೋದೆ.
ಹಿಂದ್ಗಡೆಗೆ ಹೋಗಿ ಕ್ಲೇ ಅವ್ರು ಅವ್ರನ್ನ ಬಿಡಿ.
ಬೇಡ ಅಂದಾಗ ಇಲ್ಲ, ಮತ್ತೆ ಆ ಕಡೆ ಆ ರೋಡಾಗ ಬಂದ್ಬಿಟ್ಟ. ಇದು ಬರ್ತಾ ರೋಡ್ ಬರಲ್ಲ ಇದು, ಈ ಬಾಕ್ಲು ಆ ಕಡೆ ಆ ಕಡೆ ಡೋರಲ್ಲಿ ಬಂದು ಇಲ್ಲಿಗೆ ಬಂದ.
ಚೂರು ತಡ್ರಿ.
ಇಲ್ಲಿ ಬಂದಾಗ ಪೂಜೆ ಸಾಮಾನು ಇತ್ತು, ಪೂಜೆ ಸಾಮಾನು ತೊಳಸ್ತೀನಿ ಅಂತ ಪೂಜೆ ಸಾಮಾನು ಕೊಟ್ಟೆ.
ಇವರೆಲ್ಲ ಕಳ್ಳರೆ ಕಣ್ರಿ, ಲಾಯರ್ಗಳು ಕಳ್ತನ ಮಾಡ್ಸೋದೇ ಇವರು.
ಪೂಜೆ ಸಾಮಾನು ಚೆನ್ನಾಗಿ ತೊಳ್ಕೊಟ್ಟ. ಆಮೇಲೆ ಸರ ತೊಳಿತೀನಿ, ಸರ ತೊಳಿತೀನಿ ಕಣಮ್ಮ ಅಂತಂದ. ಸರ ತೊಳಿತೀನಿ ಅಂದಾಗ ಸರ ನಮಗೆ ಗೊತ್ತಾಗ್ಲಿಲ್ಲ ಕಣಪ್ಪ, ಸರ ಕೊಟ್ಬಿಟ್ಟು. ಆ ಸರ ಕೊಟ್ಟಾಗ ಎರಡು ಮೂರು ಸರಿ ಅದು ಯಾವತ್ತೂ ಎತ್ಬಿಟ್ಟು ಉಜ್ಜಿದ, ಏನು ಉಳ್ದಿಲ್ಲ ಈ ಸರದಲ್ಲಿ.
ತೊಳಿತೀರಿ, ಒಂದ್ ಒಂದ್ ಚೀಟಿ ಕೊಟ್ಬಿಡ್ತಾರೆ. ಐದ್ ಸಾವಿರ ಹತ್ತು ಸಾವಿರ
ಹಾಂ, ಇದು ತೋರಿಸಿ, ಒಂದು ಸ್ವಲ್ಪ ತೋರಿಸಿ.
ಕಟ್ಟಾಗಿದೆ.
ಕೊಟ್ಬಿಡತ್ತೆ, ಇಪ್ಪತ್ತೈದು ಸಾವಿರ
ಸರದಲ್ಲಿ ಏನಿಲ್ಲ, ಎಲ್ಲ ಉದುರು ಐತೆ, ಏನಿಲ್ಲ ಅದ್ರಾಗೆ.
ಕಟ್ಟಾಗಿ ಕಟ್ಟಾಗಿ. ಹಾಂ,
ಮಾಂಗಲ್ಯ ಹಿಡ್ಕ ಮ್ಯಾಕೆ ಕೆಳಕ್ಕೆ ಬಿಟ್ಕ.
ಅಲ್ಲ, ಬಿಡು ಬಿಡಿ, ಸಾಕು ಸಾಕು ಅಷ್ಟೇ.
ಹಾ ಎಲ್ಲ ಪುಡ್ ಪುಡಿಯಾಗಿ ಉದುರ್ತೈತೆ.
ಎಸ್, ಒಟ್ಟಿನಲ್ಲಿ ಲಕ್ಷ್ಮಮ್ಮ ಅವರು ಪ್ರಕರಣವನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ರು. ಇಪ್ಪತ್ತೆಂಟು ಗ್ರಾಮ್ ಚಿನ್ನದ ತಮ್ಮ ಸರವನ್ನ ಕೊಡ್ತಾರೆ, ಆತ ಅದನ್ನ ಪಾಲಿಶ್ ಮಾಡ್ಕೊಡ್ತೀನಿ, ಎಲ್ಲವನ್ನ ನೀಟಾಗಿ ತೊಳ್ಕೊಡ್ತೀನಿ ಅಂತ ಹೇಳಿ ಅದಾದ್ಮೇಲೆ ಕೊಟ್ಟಾಗ ಹತ್ತರಿಂದ ಹನ್ನೆರಡು ಗ್ರಾಮ್ ಇರೋದಿಲ್ಲ. ಸಾಕು ನಾಯಿಯನ್ನ ಬಿಡ್ತಾರೆ, ಆ ನಾಯಿ ಕರ್ಕೊಂಬಂದು ಕಳ್ಳನ್ ಕೂರ್ಸುತ್ತೆ, ಕುದ್ವಾ ಇಲ್ಲಿ ನೀನು ಅಂತ ಹೇಳಿ ಗ್ರಾಮಸ್ಥರೆಲ್ಲ ಬರ್ತಾರೆ. ಆಗ ಅವನು ಒಪ್ಕೊಳ್ತಾನೆ, ಎಸ್ ನಾನು ಮಾಡಿದ ತಪ್ಪು, ಏನಾದ್ರೂ ನಿಮ್ಮ ಅದೆಷ್ಟು ಅಮೌಂಟ್ ಇದೆ ಅಮೌಂಟ್ ಅನ್ನ ನಾನು ರೀಫಂಡ್ ಮಾಡ್ಬಿಡ್ತೀನಿ ಬಿಡಿ ಅಂತ ಕೇಳ್ತಾರೆ. ಆ ಸಂದರ್ಭದಲ್ಲಿ ಪೊಲೀಸರಿಗೆ ದೂರನ್ನ ಕೊಟ್ಟಿದ್ದಾರೆ. ಸದ್ಯ ಪೊಲೀಸರು ಆತನನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ. ತನಿಖೆ ಮುಂದುವರಿತಾ ಇದೆ, ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡೋಣ ಅಂತ ಹೇಳ್ತಾ ಹಳ್ಳಿ ಜನರೇ, ಮುಗ್ಧ ಜನರೇ, ಇಂತಹ ಆಮಿಷಗಳು, ಇಂತಹವರ ಎಂತ ಕಪಟ ನಾಟಕಗಳು, ಇಂಥವಕ್ಕೆಲ್ಲಕ್ಕೂ ಕೂಡ ಬಲಿಯಾಗಬೇಡಿ ಅಂತ ಹೇಳ್ತಾ ಇದಾಗಿತ್ತು ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರೆ ಬಿಬಿಸಿ ಟಿವಿ, ಸತ್ಯದ ಕಡೆ ನಮ್ಮ ನಡೆ.